ಆಮಂಡ್ಸ್ ಬಾದಾಮ್ ಬಗ್ಗೆ ಇವತ್ತಿನ ರೆಸಿಪಿ ಆಮಂಡ್ಸ್ ಬಂದು ನಮಗೆ ವೆಯ್ಟ್ ಮ್ಯಾನೇಜ್ಮೆಂಟ್ ಡೈಜೆಷನ್ ಆಗೋಕ್ಕೆ ಬ್ರೈನ್ ಫಂಕ್ಷನ್ ಹಾರ್ಟ್ ಹೆಲ್ತ್ ಬ್ಲಡ್ ಪ್ರೆಷರ್ ಲೆವೆಲ್ ಶುಗರ್ ಕಂಟ್ರೋಲ್ ಈ ಥರ ಅದರದು ಬೆನಿಫಿಟ್ಸ್ ಒಂದು ದೊಡ್ಡ ಲಿಸ್ಟಿದೆ ಆಗಿ ನಾವು ಆಮಂಡ್ಸ್ ನೀರಲ್ಲಿ ನೆನೆಸಿ ಸಿಪ್ಪೆ ತೆಗೆದು ತಗೋತೀವಿ ಇವತ್ತು ಒಂದು ಹೆಲ್ತಿ ಸ್ನ್ಯಾಕ್ ಮಾಡೋಣ ಮೂರೇ ಇಂಗ್ರೀಡಿಯೆಂಟ್ ಬೇಕಾಗಿರೋದು ಸೊ ಮೊದಲನೇದಾಗಿ ಅಷ್ಟು ಆಮಂಡ್ಸ್ನ ಡ್ರೈ ರೋಸ್ಟ್ ಮಾಡಿ ಅದನ್ನು ತಣ್ಣಗಾದ ನಂತರ ಬ್ಲೆಂಡರ್ಗೆ ಹಾಕಿ ಪೌಡರ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ ಸ್ವೀಟ್ನೆಸ್ಗೆ ನಾನಿಲ್ಲಿ ಡೇಟ್ಸ್ ಖರ್ಜೂರನ ಆ್ಯಡ್ ಮಾಡ್ತಾ ಇದ್ದೀನಿ ನಾಲ್ಕರಿಂದ ಐದು ಖರ್ಜೂರ ತಗೊಂಡಿದ್ದೀನಿ ಈ ಖರ್ಜೂರ ಪೇಸ್ಟ್ಗೆ ಬ್ಲೆಂಡ್ ಮಾಡಿರುವಂಥ ಬಾದಾಮ್ ಪೌಡರ್ನ ಹಾಕಿ ಇದಕ್ಕೆ ಬೈಂಡ್ ಮಾಡೋದಕ್ಕೆ ಒಂದು ಟೀ ಸ್ಪೂನಷ್ಟು ಅಷ್ಟು ತುಪ್ಪನ ಬಿಸಿ ಮಾಡಿ ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಈ ಮೂರೇ ಇಂಗ್ರೀಡಿಯಂಟ್ಸ್ ಬೇಕಾಗಿರೋದು ನಮ್ಮ ಬಾದಾಮ್ ಲಡ್ಡು ಮಾಡೋದಕ್ಕೆ ಸಖತ್ ಸಿಂಪಲ್ ರೆಸಿಪಿ ಮಕ್ಕಳಿಗೆ ಯಾವುದೋ ಸ್ನ್ಯಾಕ್ ಕೊಡೋಕ್ಕಿಂತ ಈ ಹೆಲ್ತಿ ಸ್ನ್ಯಾಕ್ ನೀವೇ ಮನೇಲಿ ಮಾಡಿ ಕೊಡಿ ನೀವು ತಗೋಬೋದು